ಯವ್ವ, ನನ್ನ ಮಗಳಿಗೆ ಯಾರು ಕಣ್ಣು ಬಿತ್ತ ಏನವ ಯವ್ವ. ಲೇ ಲೇ ನಿಹಾರಿಕಾ, ನಿಹಾರಿಕಾ, ಇವ್ರು ಎಷ್ಟೊತ್ತು ಹೋದ್ರು? ಏನಾತ್ಲೆ, ಏನಾತ ನಿಹಾರಿಕಾಗ? ಅಯ್ಯಯ್ಯೋ, ಇವ್ರು ಯಾಕೆ ಬಂದ್ರಪ್ಪ? ಅತ್ತಿಯರ, ಚಲೋ ಆತ್ ನೀವು ಬಂದಿದ್ದ. ಅದು ಏನಾತನ ಗೊತ್ತಿಲ್ರಿ, ಭಾಳ ಮಾಡಿ ಕಣ್ಣ ಸರದಂಗಾಗೈತೆ ಏನ. ಒಮ್ಮಿದ ಮಕ್ಳೇ ಚಕ್ರ ಬಂದ್ ಬಿದ್ಲು. ನಿನ್ನಿಂದ ಟೆನ್ಷನ್ನಿಗೆ ಊಟನ ಮಾಡಿಲ್ಲಲ್ರಿ. ನಂಗೆ ಈ ಮದುವೆ ಬೇಡ, ನನಗೆ ಹುಡುಗ ಬೇಡ, ಚಂದಿಲ್ಲ ಚಂದಿಲ್ಲ ಅನ್ನಕತ್ತಿದ್ಲು. ಅದಕ್ಕೆ ಏನಾರ ಚಿಂತೆ ಮಾಡಿ ಹಂಗಾತೇನ. ಇವ್ರದ್ದು ಡಾಕ್ಟರ್ ಕರ್ಕೊಂಬರಕ್ ಹೋಗ್ಯಾರ. ಮಾವರ್ನ ಯಾಕೆ ಕರ್ಕೊಂಬಂದ್ರಿ? ಇತ್ಲ ಬರ್ರಿ, ನೀವು ಕುಂದ್ರ ಬರ್ಲಿ, ಇತ್ಲ ಬಾನಿ.
ಇರ್ಲಿ ಇರ್ಲಿ, ನಾನು ಬಂದ್ಯಾನ ಮತ್ತು ನೋಡಕ್ಕೆ ಬರ್ತಾರಂದಿದ್ರಲ್ಲ, ಅದಕ್ಕೆ ಹೊಲ್ದಂದೆಲ್ಲ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡ ಬಂದೆ. ಮತ್ತು ದಾರ್ಯಾಗ ಸಿಕ್ನಲ್ಲ ಹಿಂಗನ್ ಸುರೇಶ, ಅದಕ್ಕೆ ಓಡ್ ಹೊಂಟಿನಪ್ಪ ಅಂತಂದು ನಾ ಮತ್ತೆ ಮನೆಗೆ ಹೋಗಿ ಈಕಿಂಗ್ ಕರ್ಕೊಂಬಂದೆ. ಆಕಿಗೆ ಸಿಕ್ಕಿಲ್ಲ ನಿನಗಂಡ, ನನಗೆ ಸಿಕ್ಕ ಆ, ಸುರೇಶ. ಅದಕ್ಕೆ ಮತ್ತೆ ಮನೆಗೆ ಹೋಗಿ ಈಕಿಂಗ್ ಕರ್ಕೊಂಬರತ್ಲೆ ನಂದು ಒಂದಿಟ್ಟು ತಡ ಆತ. ಏನಾತು? ಏನು ತಿಂದಿಲ್ಲ ಹೊಟ್ಟಿಗೆ? ಎಚ್ಚರ ಏ ನಿಹಾರಿಕಾ ಯವ್ವ?
ಇಲ್ರಿ ಮಾವರ, ಓ ಆಗಲ್ಲೇನ ಪ್ರಜ್ಞೆ ತಪ್ಪೈತಿ. ನಾನು ಇಟತ್ತಾದ್ರೂ ಯಾಕೆ ಎದ್ದೇಳ್ವಳ ಅಂತಾನೆ ನೋಡಕತ್ತೀನಿ.
ಒಂದಿಟ್ಟು ಮಖಕ್ಕೆ ನೀರು ಚಿಮ್ ಕೊಡ್ಬೇಕು.
ಹಾ ಹೌದಲ್ರಿ, ತಡ್ರಿ. ಅವ್ವ, ನೀರೇನು ಹೊಡಿಬೇಡ ಬಿಡು, ಎಚ್ಚರ ಆತು. ಮಗಳ ಬತ್ತಡಿ, ಎಬ್ಸ್ತೀನಿ ತಡಿ. ಮೆಲ್ಕಲಿ. ಏನೂ ಆಗಿಲ್ಲ ಬಿಡ್ಬೆ. ಯಾಕ ಒಂದಿಟ್ಟು ಕಣ್ಣಿಗೆ ಕತ್ಲು ಬಂದಂಗ ಆತ, ತಲೆ ಒಂದು ಗಿವ್ ಗಿವ್ ಅನ್ನಕತ್ತೈತಿ. ಆ, ತಡಿ, ನಿಮ್ಮಪ್ಪ ಡಾಕ್ಟರ್ ಕರ್ಕೊಂಬರಕ್ ಹೋಗ್ಯಾನ. ನೀನ್ ಮತ್ತೆ ಬರ ಪ್ರಜ್ಞೆ ತಪ್ಪಿದ್ದಿದ್ದೆಲ್ಲ ಎತ್ಕೊಂಡು ಹೋಗಕ್ ನಮಗೂ ಆಗೋದಲ್ಲ ಅಲ್ಲಿವರೆಗೂ. ನಮ್ಮ ಹತ್ರ ಏನು ಕಾರ ಇರೋದೊಂದು ಥರ್ಡ್ ಕ್ಲಾಸ್ ಗಾಡಿ ಐತಿ, ಅದನ್ನ ತಗೊಂಡು ನೀನೇನು ಕುಂದ್ರಿಸ್ಕೊಂಡು ಹೆಂಗೆ ಹೋಗಿದ್ ನಿಮ್ಮಪ್ಪ? ಅದಕ್ಕೆ ಕರ್ಕೊಂಬರಕ್ ಕಳ್ಸೀನಿ. ಈಗ ಹೆಂಗೈತಿ ಮಗಳ? ನೀರು ಕುಡಿತೇನ? ಏನ್ರ ತಿಂತಿದಿ? ಅವ್ವಾ, ನಂಗೆ ಕರೆನ ನೀರ್ ನೋಡಿದ್ರು ನಂಗೆ ವಾಕರಿಗೆ ಬಂದಂಗ ಆಗತ್ವೆ. ಯಾಕ ಏನ ಏನ ನೀರು ವಾಕರಿಗೆ ಬಂದಂಗ ಆಕೈತಾ? ಹ್ಞೂ ಅಮ್ಮ, ಏನು ತಿನ್ಬೇಕು ಅನಿಸ್ಬಲ್ದು, ಹಂಗಾಗಿ ಏನು ತಿಂದಿಲ್ಲ. ಒಂದಿಷ್ಟು ಮಲಗ್ತೀನಿ, ಸುಸ್ತಾಗತ್ತೈತೆ ನಂಗ. ನಾನು ಈಗ ನಾಲ್ಕೈದು ದಿನದಿಂದ ನೋಡಕತ್ತೀನಿ, ಸುಸ್ತಾಗತ್ತಂತಾಳ, ಗುಡ್ರಿಸ್ಕೊಂಡ್ ಮಕ್ಕಂತಾಳ, ಸುಸ್ತಾಗತ್ತಂತಾಳ, ಗುಡ್ರಿಸ್ಕೊಂಡ್ ಮಕ್ಕಂತಾಳ. ಏನಿದ್ದಿತ್ತು ನನಂಕ್ರ ಅರ್ಥನ ಆಗೋಲ್ದ. ಥ, ಎಂತಾಕಿದೀನಿ ನಾನು, ಎಂಥವೆಲ್ಲ ಯೋಚನೆ ಮಾಡ್ತೀನಿ ನೋಡು. ಅವ ಅವನ ಜೊತೆ ಒಂದೇ ಸರಿ ಹೋಗಿದ್ದಾಕಿ. ಅದು ಈಗಿನೇ ಎರಡು ತಿಂಗಳಾಗೈತಿ. ಬೈಕ್ ಹತ್ತಕ್ಕೆ ಮೂರ್ನಾಲ್ಕು ತಿಂಗಳು ಬೇಕು. ನನ್ನ ತಲೆನೂ ಹಂಗೆ, ತಲೆನೇ ಸರಿ ಇಲ್ಲ ಅಂದ. ಅತ್ತಿಯರ, ಏನ್ರ ಪಿತ್ತ ಗಿತ್ತಾಗೈತೇನ್ರಿ? ಹಾಂ, ಪಿತ್ತನ ಆದಂಗೆ ಆಗೈತಿ. ಮೊದ್ಲಾಕಿದ್ದು ಪಿತ್ತದ ಪ್ರಕೃತಿ. ಅವು ಏನಾರ ಅಂತವಿಂತವು ತಿಂತಾಳಲ್ಲ, ತಿನ್ಬೇಡ ಅಂದ್ರೆ ಆ ಪಾನಿಪುರಿ ತಿನ್ನೆ, ಊರ್ ಶಗಣಿ ಉಳ್ಳಾಗಡ್ಡಿ ತಿನ್. ಆ ಪಾನಿಪುರಿ ತಿನ್ನೋದು ಅಂದ್ರೆ ಮಾಡ್ತಾರ ಒಂದು ಹೆಣ್ಮಕ್ಳು ಹೇಳ್ತೀನಿ. ಈಗಂಕ್ರು ಮುದಿಯರು ಹಂಗ ಮಾಡ್ತಾರ, ಹರಿಯದಾರು ಹಂಗ ಮಾಡ್ತಾರ, ಎಲ್ಲರೂ ಹುಡುಗರು ಹಂಗ ಪಾನಿಪುರಿ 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 ಪಾನಿಪುರಿ. ಅದ್ರಾಗ ಏನು ಹಾಕಿರ್ತಾರೋ ಏನು. ಆಮೇಲೆ ಅವು ಎಂಥದ್ದು ಗೋಬಿ ಗೋಬಿ ಅಂತ ಇವ ಒಟ್ಟು ಹೊರಗೆ ಬಿದ್ರು ಅಂದ್ರೆ ಮೊದ್ಲು ಗೋಬಿ ಇಲ್ಲ ಪಾನಿಪುರಿ. ಮತ್ತು ಅವು ತಿಂತಿನ್ನ ಹಿಂಗಾಗೈತಿ.
ಯಮ್ಮ, ಹೊರಗರ ಹೋಗಿ ನಾನು ಎಲ್ಲಾರು ನಾನು ಎಷ್ಟು ದಿನ ಆದ್ ನಾ ಹೊರಗೆ ಹೋಲಾರ್ದ. ಏನ್ ತಿಂದೀನಿ? ಅವು ನಿನ್ ಚುಮಾರಿ ಮಾಡಿದ್ಲು ನೋಡು, ಬೆಳ್ಳುಳ್ಳಿ ಚುಮಾರಿ ತಿಂದೀನಿ, ಖಾರ ಚುಮಾರಿ ಬಿಟ್ರೆ ಇನ್ನೇನು ಬಾಗಿಟ್ಟಿಲ್ಲ ಹೊರಗಲ್ದು. ನಿಂದು ಬಾರಿ ಒಂದ್ ನಾಲ್ಕು ಹಪ್ಪಳ ಕಡ್ದು ಕೊಟ್ಟಿದ್ಲು ಊಟಕ್ಕ. ಮತ್ತ ಮೆಣಸು ಹಪ್ಪಳ ಖಾರ ಮನ್ಯಾಗರ ಮಾಡ್ಲಿ ಅಂಗಡಿಯವರ ಆಗ್ಲಿ ಹಪ್ಪಳ ಖಾರ, ಮತ್ತ ಅದು ಪಿತ್ತನ, ಅದೇನ್ ಪಿತ್ತಲ್ಲ ಅಂತ ಮಾಡಿ ನೀನು ಏಸ್ ತಿನ್ಬೇಕು ಆಸ್ ತಿಂದ್ರ ಹದ ಹಿತ ಮಿತ ಆಯ್ತು ತಿಂದ್ರ ಏನಾಗುದಿಲ್ಲವ. ಮತ್ತ ಅದನ್ನ ಕೂಳ್ ತಿಂದಂಗೆ ತಿಂತಿದಿ ನೀನು, ನೀನು ಕೂಳ್ ಬೇಕಾಗಿಲ್ಲ, ಅದ ಬೇಕು ನೀನು ಕರ್ದದ್ದು ಅದಕ್ಕೆ. ಅದಕ್ಕೆ ಆಗಿದ್ದಿತ್ತು ಒಂದಿಟ್ಟು ಮಕ್ಕೋತಾಳಂತ ಮಕ್ಕೊಳ್ ಬಿಡು. ಒಬ್ಬ ಬಂದ್ ಹೋಲಿ ಡಾಕ್ಟರ್ ಮತ್ತೆ ಕರ್ಕೊಂಡ ಬರ್ತಾನೆ ಈಗವ, ಎದ್ರು ಏನ ತೋರ್ಸಂತೆ ಅಂತ. ಈಕಿ ತಲೆಗೆ ನೀರು ಹಾಕೊಂಡು ಎಷ್ಟು ತಿಂಗಳಾತು? ತಡಿ ಕೇಳ್ತೀನಿ ಈಕಿಗೆ. ಹ್ಞೂ
ಹಾಂ, ಬಂದ್ ಅನ್ಸತ್ತಾಳ, ಧ್ವನಿ ಕೇಳಕತ್ತೈತಿ ನಿಮ್ಮ ಅಪ್ಪಂದ. ಒಂದಿಟ್ಟು ಅಡ್ಡಾಗ ಡಾಕ್ಟರ್ ನೋಡ್ತಾರೆ, ಅಡ್ಡಾಗ ಒಂದಿಟ್ಟ.
ಆ ಅಡ್ಡಾದ್ರ ತಲೆ ತಿರುಗತ್ತ ಅಜ್ಜ, ಸ್ವಲ್ಪ ಸುಮ್ಮನಿರು.
ಈ ಕಡೆ ಬರ್ರಿ ಸರ್. ಏನಾಕತ್ತವ ತಂಗಿ?
ಯಾಕ ತಲೆ ತಿರ್ಗಂಗ ಆಕತೈತ್ರಿ, ಕತ್ಲು ಕತ್ಲು ಬಂದಂಗ ಆಗತ್ತ, ಸುಸ್ತು, ಒಟ್ಟ ಎದ್ದೇನು ಕೆಲಸ ಮಾಡ್ಬೇಕು ಅಂತ ಅನಿಸ್ವಲ್ದು, ಬರೀ ಮಕ್ಕೋಬೇಕನ್ಸುತ್ತ. ಹಂಗಾರೆ ಈಕಿಗೆ ಏನು ತಿನ್ನಕ್ ಮನಸ್ಸು ಬರ್ವಲ್ದಂತ್ರಿ, ಏನ್ ತಿನ್ನೋದ್ ನೋಡಿದ್ರು ವಾಕರಿಕೆ ಬಂದಂಗ ಆಗತ್ತಂತ.
ಹಾಂ ಹಾಂ ಹಾಂ, ಹೌದಾ? ಸರಿ ಸರಿ, ಭಾಳ ಮಾಡಿ ಪಿತ್ತಾಗಿರ್ಬೇಕು. ಒಂದಿಟ್ಟು ಮಕ್ಕಳವ ಚೆಕ್ ಮಾಡ್ತೀನಿ ಮಕ್ಕೋ. ಹ್ಞೂ, ನಾಡಿ ಕೊಡು ಇಲ್ಲೇ. ಹ್ಞೂ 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 ನಾಲ್ಗೆ ತೋರ್ಸಮ್ಮ ಇಲ್ಲಿ. ಹ್ಞೂ, ಇಲ್ಲೇನ್ರ ಹೊಟ್ಟೆ ನೋವು ಐತಾನ? ಕೆಳಗಲೊಟ್ಟಿ ಇಲ್ಲಿ ನೋಯ್ತೈತಾ?
ಹಾ, ಅಲ್ಲಿ ಸ್ವಲ್ಪ ನೋಯ್ತೈತ್ ನೋಡ್ರಿ, ಏನೋ ಒಂಥರ ಬಿಗ್ದಂಗ ಆಗತ್ತಲ್ಲಿ.
ಹ್ಞೂ, ಸರಿ ಸರಿ. ಆಮ್, ಹ್ಮ್, ಇದು ನೀನು ಪೀರಿಯಡ್ ಆಗಿ ಎಷ್ಟು ದಿನ ಆಯ್ತಮ್ಮ?
ಹ್ಮ್ ನಂಗೆ ಕರೆಕ್ಟ್ ನೆನಪಿಲ್ರಿ, ಎರಡು ತಿಂಗಳಾಗಿರ್ಬೇಕ್ರಿ ಆಗ್ಲೇ. ಎರಡು ತಿಂಗ್ ಎರಡು ತಿಂಗಳು ಆಗಿಲ್ರಿ, ಇದು ಮೂರನೇ ತಿಂಗಳ. ಮೊನ್ನೆ ಆರನೇ ತಾರೀಕ ಬರ್ಬೇಕಿತ್ತು, ಇನ್ನೂ ಬಂದಿಲ್ರಿ. ಅದಕ್ಕೇನಾರ ಹಿಂಗೆ ಹಾಕತೈತನ್ರಿ?
ಹಾಂ ಹಾಂ, ನನಗೂ ಯಾಕೋ ಅದಕ್ಕೆ ಅಂತ ಅನ್ಸಕತ್ತೈತಿ. ಏನು ಮಾಡ್ತಾರ ಇವ್ರ ಹಸ್ಬೆಂಡು? ಮದಿ ಫಿಕ್ಸ್ ಆಗೈತಾ ಇವ್ರದ್ದು ಅಥವಾ ಮದುವೆ ಆಗೈತಾ ಇವ್ರದ್ದು? ಅಂದಂಗ ಮದಿ ಫಿಕ್ಸ್ ಆಗಿರೋದು ಇವ್ರ ತಂಗಿದ ಅನ್ಸುತ್ತಲ್ಲ? ಇಲ್ಲ ಸರ್, ಈಕಿದು ಫಿಕ್ಸ್ ಆಗಿತ್ತು. ಅದು ಡಾಕ್ಟರ್ ಹುಡುಗ ಇದ್ನಲ್ರಿ, ಅದು ಕ್ಯಾನ್ಸಲ್ ಆತ್ರಿ. ಅವತ್ತು ಬಂದು ನಿಮ್ಮನ್ನು ವಿಚಾರ ಮಾಡಿದ್ವಿ ನೋಡ್ರಿ, ಆ- ಆ ಹುಡುಗ ಕೊಡ್ಲಿಲ್ರಿ. ಹಾಂ ಹಾಂ ಹಾಂ, ಚಲೋ ಮಾಡಿದ್ರಿ, ಚಲೋ ಮಾಡಿದ್ರಿ ನೋಡ್ರಿ. ಅವತ್ತು ನನಗೆ ಬಾಯಿ ಬರ್ಲಿಲ್ರಿ ಕೊಡ್ಬ್ಯಾಡ್ರಿ ಅಂತ ಹೇಳಕ. ಸರಿ ಇಲ್ರಿ ಆ ಹುಡುಗ, ಆಗ್ಲೇ ಮದುವೆ ಆಗೈತಿ, ನಮ್ಮ ಡಾಕ್ಟರ್ ಮಂದಿಗೆಲ್ಲ ಗೊತ್ತೈತಿ, ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತೈತಿ. ಸರಿ ಇಲ್ರಿ ಅವ. ಅಂದ್ರೆ ಮ್, ಜೂಜಾಡೋದು, ಆಮೇಲೆ ಒಂದಿಷ್ಟು ಈ ಥರ ಪಾರ್ಟಿ ಮಾಡೋದು, ಆ ಥರ ಅವ. ಸಂಸಾರಸ್ಥ ಹುಡುಗಾಗಿ ಚಂದಾಗ ನಿಮ್ಮ ಮಗಳು ನೋಡ್ಕೋತಾನ ಅನ್ನಕ ಆಗಲ್ಲ. ಯಾಕಂದ್ರೆ ಆಲ್ರೆಡಿ ಒಂದು ಮದುವೆ ಆಗಿ ಆಕಿಗೆ ಡೈವರ್ಸ್ ಕೊಟ್ಟಾನ ಏನೇನು ಇಲ್ಲ ಅದು ಗೊತ್ತಿಲ್ಲ. ಒಟ್ಟು ಏನೇನ ಐತ್ರಿ ಅದು ಇನ್ನ ಕೇಸ್.
ಅದಕ್ಕೆ ರೀ ಸರ, ನಮಗೂ ಧೈರ್ಯ ಬರಲಿಲ್ಲ ಮುಂದುವರಿಯಾಕ, ನಾವು ಕ್ಯಾನ್ಸಲ ಮಾಡಿ ಕೈ ಬಿಟ್ಬಿಟ್ಟಿವಿ. ನೋಡ್ಕೊಂಡು ಹೋಗ್ಯಾರ ಇನ್ನೊಬ್ರು, ನೋಡ್ಬೇಕ್ರಿ. ಏನೋ ಡೈರೆಕ್ಟರ್ ಅದಾನಂತ, ಚಲೋ ಅದನ್ರಿ, ನೋಡಿ ನೋಡ್ಕೊಂಡು ಹೋಗ್ಯಾರ. ಅವ್ನು ಅವಂಗ ಮದ್ವೆ ಮಾಡ್ಬೇಕಂತ ಮಾಡೀವ್ರಿ, ನೋಡ್ಬೇಕ್ರಿ. ಎಲ್ಲ ದೈವಿಚ್ಛೆ, ಹೆಂಗೆ ಹೆಂಗೆ ಕೂಡಿಸ್ಕೊಡ್ತಾನ ದೇವ್ರ ಹಂಗಂಗ. ನಾವು ಅನ್ಕೊಳೋದೊಂದ್ರಿ ಡಾಕ್ಟ್ರ, ಅದು ಆಗೋದೊಂದು.
ಹಾಂ ಹಾಂ ಒಂದೆರಡು ನಿಮಿಷ ನೀವೆಲ್ಲರೂ ಹೊರಗೆ ಇರ್ತೀರಾ? ಆ, ನೀವಿರಿ ತಾಯಿ, ನೀವೆಲ್ಲ ಹೊರಗೆ ಒಂದು ಸ್ವಲ್ಪ ಒಳಗರ ಹೊರಗರ ಹೋರಿ.
ಸರ, ಈ ಕಡೆ ಕುಂತಾರ, ಕುಂದ್ರಿ.
ಆ, ಇರ್ಲಮ್ಮ ಇರಲಿ. ನನಗೆ ಯಾಕೋ ಬೇರೆನೇ ಅನ್ಸಕತ್ತೈತಿ. ಅದು ಒಂದು ಪ್ರೆಗ್ನೆನ್ಸಿದ ಕಿಟ್ ಬರುತ್ತಾ, ಅದನ್ನು ಬರ್ದು ಕೊಡ್ತೀನಿ, ತೊಗೊಂಬರ್ರಿ ಮೆಡಿಕಲ್ನಾಗ. ಬೆಳಗ್ಗೆ ಎದ್ದ ತಕ್ಷಣ ಬಾತ್ರೂಮ್ಗೆ ಹೋಗಿನ ಮುಂಚೆಗೆ ಅದು ಟೆಸ್ಟ್ ಮಾಡಿರಿ. ನನಗೆ ಯಾಕೋ ಪ್ರೆಗ್ನೆಂಟ್ ಅಂತ ಅನ್ಸಕತ್ತೈತಿ, ಒಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳೋಣ. ಇದಾದ್ಮೇಲೆ ಪ್ರೆಗ್ನೆಂಟ್ ಅಂತ ಆದ್ರೆ ಒಂದು ಬ್ಲಡ್ ಟೆಸ್ಟ್ ಒಂದು ಮಾಡ್ಬೇಕಾಗತ್ತೆ.
ಡಾಕ್ಟ್ರ, ಏನ್ ಹೇಳಕತ್ತೀರಿ ನೀವು? ಆಕಿ ದಿನ ಮದುವೆ ಆಗಿಲ್ರಿ.
ನೋಡಮ್ಮ, ಆಕೆಗಿರೋ ಸಿಮ್ಟಮ್ಸು, ಆಮೇಲೆ ನಾನು ನಾಡಿ ಚೆಕ್ ಮಾಡಿದಾಗ ಮತ್ತು ಹೊಟ್ಟೆ ಚೆಕ್ ಮಾಡಿದಾಗೆಲ್ಲ ನಂಗೆ ಅನ್ಸಕತ್ತಿರೋದು ಅದೇ, ನನಗಂಕರು ಈಕಿ ಪ್ರೆಗ್ನೆಂಟ್ ಅಂತ ಅನ್ಸಕತ್ತೈತಿ. ಒಂದು ಸರಿ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡೋದು ಒಳ್ಳೇದು. ಅದಲ್ಲದ್ರಾಗ ಏನಾರು ಕನ್ಫರ್ಮ್ ಆಯಿತು ಅಂದ್ರೆ ಕಿಟ್ ಒಳಗೆ ಯೂರಿನ್ ಟೆಸ್ಟ್ ಮುಖಾಂತರ ನೆಕ್ಸ್ಟ್ ಬ್ಲಡ್ ರಿಪೋರ್ಟ್ ತರಿಸ್ಕೊಂಡು ಬ್ಲಡ್ ಡ್ರಾ ಮಾಡಬೇಕಾಗತ್ತೆ. ಮತ್ತು ಮದುವೆ ಆಗಿಲ್ಲ ಅಂತೀರಿ, ಒಂದೊಂದು ಸರಿ ಏನಾಗುತ್ತೆ ಅಂದ್ರೆ ಅದ್ರೊಳಗೆ ಏನಾರು ಯೂಟ್ರಸ್ ಒಳಗೆ ಏನಾರು ಗಡ್ಡಿ ಗಿಡ್ಡಿ ಇದ್ರೂ ಪಾಸಿಟಿವ್ ತೋರಿಸುತ್ತಾ. ಅದಕ್ಕೋಸ್ಕರ ಹೇಳ್ತಿದ್ದೀನಲ್ಲ, ಆ, ಆ ಥರ ಏನಾರು ಆಗಿದ್ದರೆ ಬ್ಲಡ್ ಟೆಸ್ಟ್ ಮಾಡೋಣ ಅಂಥೇಳಿ, ಅವಾಗೆಲ್ಲ ಕನ್ಫರ್ಮ್ ಆಗುತ್ತೆ. ಆಮ್, ನಾನು ಬರ್ತೀನಿ, ಅದು ಕಿಟ್ಟು ಬರೆದು ಕೊಡ್ತೀನಿ, ನಿಮ್ಮ ಮನೆಯವ್ರ ಕೈಲಿ ಕೊಟ್ಟು ಕಳಿಸು, ನೋಡೋಣ. ಯಾಕಂದ್ರೆ ಆಕಿ ಪೀರಿಯಡ್ ಆಗಿನೂ ಆಲ್ರೆಡಿ ಎರಡೂವರೆ ತಿಂಗಳಾಗಕ್ಕೆ ಬಂದೈತಿ, ಅಂದರೆ ಎರಡು ತಿಂಗಳ ಮೇಲೆ ಹದಿನೈದು ದಿನ ಆಗೈತೆ. ಮತ್ತೆ ನೋಡ್ರಿ. ಹ್ಞೂ
ಸರ, ಏನ್ ಹೇಳಕತ್ತೀರಿ ನೀವು? ಸರ, ಅದು ಏನ ಇರ್ವಲ್ದಕ್ಕ ಊರಾಗ ಯಾರಿಗೂ ಈ ಮ- ಈ ವಿಷಯ ಹೇಳ್ಬೇಡ್ರಿ ಸರ. ನಾನು ನಾನು ಆ ಥರ ಎಲ್ಲೂ ಹೋಗಿಲ್ಲ ಸರ. ಅದು ಹೆಂಗ್ ಸಾಧ್ಯ ಸರ? ಇಲ್ಲ ಬಿಡ್ರಿ, ನಾನಂದ್ರ ನಂಬಲ್ಲ ಇದನ್ನ. ನೀವೇನೇನೋ ಹೇಳಕತ್ತೀರಿ.
ನೋಡಮ್ಮ, ನಾವು ಡಾಕ್ಟ್ರು, ನಾವು ಮನುಷ್ಯರು, ಆ ಥರ ಎಲ್ಲ ಏನು ಹೇಳಲ್ಲ. ನಿಂದು ಅವ್ರ ಹತ್ರ, ಅವ್ರದ್ದು ನನ್ನ ಹತ್ರ ಹೇಳಿದ್ರೆ ನಾವು ಊರಾಗ ಡಾಕ್ಟ್ರಿಗೆ ಮಾಡೋದು ಕಷ್ಟ ಆಗತ್ತವ, ವಜ್ಜಾಗತ್ತ. ಹಂಗೆ ನಾ ಹೇಳಕ್ ಬರಲ್ಲ. ಅದೇನೈತಿ ನಿಮ್ದು ಸಾಲ್ವ್ ಮಾಡ್ಕೊಳ್ರಿ. ಮೊದ್ಲು ಕಿಟ್ ತೊಗೊಂಬಂದು ಚೆಕ್ ಮಾಡಿ ನಾಳೆ ಬೆಳಗ್ಗೆ. ಹ್ಞೂ, ನಾನು ಇನ್ನು ಬರ್ತೀನಿ. ಆ, ಸುರೇಶ್ ಅವರೇ, ಏನಾತ? ಆಕೆ ಕಳಕತ್ತಾಳ? ಏನಾಗೈತೆ ಡಾಕ್ಟ್ರ? ಏನಿಲ್ರಿ, ನಿಮಗೆ ಔಷಧಿ ಬರೆದು ಕೊಡ್ತೀನಿ ಚೀಟಿನ, ಅಲ್ಲೇ ಬರ್ರಿ. ನಾನು ಗಾಡಿ ತರಲಿಲ್ಲ, ನಿಮ್ಮ ಗಾಡಿ ಮ್ಯಾಗ ಬಂದಿಲ್ಲ ನಾನು ಅಲ್ಲಿ ಬಿಟ್ಟು ನೀವು ಔಷಧಿ ತೊಗೊಂಡು ಬರುವಂತ್ರಿ ಅಂತ. ಅಲ್ಲೇ ನಮ್ಮ ಕ್ಲಿನಿಕ್ನಾಗ ಸಿಗ್ತಾವ ಔಷಧಿ. ಏನಾಗಿಲ್ಲ, ಆರಾಮದಾಳ ಆಕಿ. ಆ, ಸ್ವಲ್ಪ ಬರ್ರಿ ಹೋಗೋಣ. ಹ್ಞೂ, ಬಂದ್ ನಡ್ರಿ ಡಾಕ್ಟ್ರ್. ಯಾಕೆ ಅಳಕತ್ತಾಳಾಕಿ? ನೀನ್ ಯಾಕೆ ಹಿಂಗಾಬ್ರಿಗೆ? ಏನಾತು? ಏನಂದ್ರೆ ಡಾಕ್ಟ್ರ್?
ಮಾವರ, ಏನಿಲ್ರಿ, ಆಕಿಗೆ ಸುಸ್ತು ಭಾಳ ಆಗೈತಂತ್ರಿ, ಅದ ಬೈದ್ರಿ ನಂಗುನು. ನೀವು ನೋಡ್ಬೇಕು, ಊಟ ಮಾಡಿಸ್ಬೇಕು ಟೈಮ್ ಟೈಮಿಗೆ ಅಂತ ಬೈದ್ರಿ ಅಷ್ಟ. ಹ್ಮ್, ಬೇರೆ ಏನೂ ಇಲ್ರಿ. ಏನಿಲ್ಲ ಬಿಡ್ರಿ ಮಾವರ. ಆ, ಯಜಮಾನ, ನೀವು ಒಂದಿಟ್ಟು ಮನೆ ಹತ್ರ ಹೋಗಿರಪ್ಪ. ಆ, ರಮೇಶಗ ಅದೇನ ಬೇಕಂತ ಕೇಳಕತ್ತಿದ್ದ, ಒಂದಿಟ್ಟು ನೀವು ಹೋಗಿರಿ, ನಾವು ಮಾತಾಡ್ಕೊಂಡು ಬರ್ತೀನಿ ಆಕಿ ಹತ್ರ.
ಹಾಂ ಹಾಂ ಆತು, ಬಾ ಬಾ, ಆರಾಮ್ ಬಾ. ಆಕಿ ಒಬ್ಬಾಕೆ ಅದಾಳ, ಅವ ಬರೋರ್ಗು ಇರು, ಆಮೇಲೆ ಬಾ. ನಾವು ಹೋಗಿ ಒಂದಿಟ್ಟು ಅಡ್ಡಕ್ಕಿನಿ, ಹೊಲ ಕಡೆ ಹೋಗಿ ಬಂದು ಸುಸ್ತಾಗೈತಿ ಬಿಸ್ಲಾಗ. ನಾನಂತ್ರ ನಾಳೆಯಿಂದ ಹೋಗಲ್ಲವ ಯವ್ವ, ಹೋದ್ರ ಸಾಯನ್ ಸಂಜೆ ಗಿಡ್ಸಕ್ಕೆ ಹೊಕ್ಕಿನಿ, ಕ್ಯಾಟ್ ಬಿಸಿಲೈತಿ.
ಅತ್ತಿಯರ, ನೀವು ಹೋಗ್ರಿ, ನಾನು ನೋಡ್ಕೋತೀನಿ, ಪರವಾಗಿಲ್ಲ. ಬಾಯಿಲ್ ಒಂದಿಟ್ಟು. ಅತ್ತಿಯರ, ಅತ್ತಿಯರ.
ಮಾನ ಮರಿತೈತನ್ಲಿ ನಿನಗ? ಆ ನಾ ಎಲ್ಲ ಹೇಳದ್ ಕೇಶಂಡೆ ಡಾಕ್ಟ್ರು, ಅವರಿಬ್ರು ಗಂಡ್ಮಕ್ಳು ಅತ್ಲ ಕಡೆ ಹಿಂದ ಮಾತಾಡ್ಕೊಂಡು ನಿಂತಿದ್ರು. ನಾನು ನಾನ್ ಕೇಶಂಡೆ, ಯಾಕಂದ್ರೆ ನಾ ಹೆಣ್ಮಗಳಲ್ಲ, ನಾ ಹೋಲಿಲ್ಲ ಒಳಗ. ಆ ನಿನಗ ಒಂದ್ ನಲ್ವತ್ ಸರಿ ಹೇಳಿ ನಾನು, ಗಮನ ಕೊಡು ಮಗಳ ಕಡೆಗೆ, ಮಗಳ ಕಡೆಗೆ ಗಮನ ಕೊಡು ಅಂದ್ರ ಐತ ನಿನ್ನ ಗಮನ. ನೋಡು ನೋಡಲೇ ನೋಡು, ಬಿಟ್ಟಿ ಹೊಟ್ಟಿ ತುಂಬ್ಸ್ಕೊಂಬಂದ್ ನಿಂತಾಳ. ಅವತ್ ರಾತ್ರಿ ರಾತ್ರೋ ರಾತ್ರಿ ಕಳಿಸ್ಬೇಡ, ಇಂಥ ಉದ್ಯೋಗ ಮಾಡಬೇಡ ಅಂತ ಹೇಳಿದ್ರು ಕಳಿಸ್ ಕಾಸ ನಮ್ಮ ಮಾನ ಮರಿ ತೆಗಿತೀಯ. ಮೊದ್ಲು ನಿನ್ ನಿನ್ ನಿನ್ನ ಹೊಡಿಬೇಕು.
ಅತ್ತೇರ, ನಾನಾದ್ರೂ ಅವತ್ತು ಹೋಗ್ಬೇಡ ಅಂತಾನೆ ಹೇಳಿದ್ದೀನಿ ರೀ ಅತ್ತೇರ. ರಾತ್ರಿ ಎಲ್ಲ ಓಡಾಡೋದು ಬೇಡ ಅಂತಾನೆ ಹೇಳಿದ್ದೀನಿ ರೀ. ಅವನ ಖರೆ ಹೇಳ್ತೀನಿ ಬೇ, ಅವತ್ತು ನಾನು ಏನು ಅಂತದ್ ನಡೆದಿಲ್ಲ ಬೇ, ಅವತ್ತೇನು ನಡೆದಿಲ್ಲ. ಇದು ಹೆಂಗಾಗೈತೆ ನನಗೂ ಗೊತ್ತಿಲ್ಲ.
ಏನು ಗೊತ್ತಿಲ್ಲ ನಿನಗ? ಏನು ಗೊತ್ತಿಲ್ಲ ನಿನಗೆ? ಹೆಂಗ ಗೊತ್ತಿರ್ತಲೆ ನಿನಗ? ನಿನ್ನ ಏನ್ ಹೇಳಿ, ನಿನ್ನ ಕುತ್ತಿಗೆ ಹೆಚ್ಚಿಗೆ ಸಾಯ್ ಹೊಡೆದ್ರೆ ಸಿಟ್ಟು ಹೋಗುದಿಲ್ಲ ನಿನಗ. ನಿಮ್ಮಿಬ್ಬರನ್ನ ತಾಯಿ ಮಕ್ಕಳನ್ನ ಈಕಿನ ಯಾವಾಗ ತಂದಿವಲ್ಲ ನಾವು, ಈಕಿನ ಈಕಿ ಈಕಿನ ತಂದ ತಪ್ಪು ಮಾಡಿವ್ ನಾವು. ನಿನಗ ಮೈ ಮೇಲೆ ಪ್ರಜ್ಞೆ ಎಲ್ಲಿತ್ತಲ್ಲಿ ನಿನಗ? ಮಸಡಿ, ನಿನ್ ಹಳೆ ಮಸಡಿ, ನಿನ್ ನೀನು ಹುಗ್ದು ಹುಗ್ಗಿ ಉಣ್ಲಿ, ನಿನ್ ಹೆಣ ಚಂದ ಮಾಡ್ಲಿ, ನಿನ್ ಹೆಣ ಸಿಂಗಾರ ಮಾಡ್ಲಿ, ಹೆಂಟಗಲ್ಲಿ ಏರಿಸ್ಲಿ. ನಿನ್ನ ಏನ್ ಹೇಳ ನಿನ್ನ ನಿನ್ನ ಅದೇನು ಮಾಡ್ತೀರಾ ಏನು ಬಿಡ್ತೀರಾ? ಈ ವಿಷಯ ಹೊರಗೆ ಏನಾರ ಗೊತ್ತಾತು ನಿಮ್ಮನ್ನ ಮಾತ್ರ ಹೆಂಗ ಏನ್ ಮಾಡ್ತೀರಂತ ನನಗೆ ಗೊತ್ತಿಲ್ಲ ನನಗ. ಬರ್ಲಿ ನನ್ನ ಮಗ ಅನ್ಸ್ಕೊಂಡ್ರ ರಾಡೆ ಬರ್ಲಿ ಐತ ಅವಂಗ. ಹೆಂಡತಿನ ಮಗಳನ್ನ ಉರಿಯಾಕ ಬಿಟ್ಟು, ಲೇ ನೀನು ಸಣ್ಣ ಹುಡುಗಿ ಆಗಿ ಹೆಂಗಿರ್ಬೇಕು ಏನದು? ಆ ತಿರ್ಗ್ತೀನಿ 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 ಅಂತ ಗಣ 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 ತಿರುಗಿ ಹಿಂಗನ ಹಿಂಗನ ಆ.